ಈ ಸೊಕ್ಕಿನ ಮಾತೆಲ್ಲ ಕಟ್ಟಿಟ್ಟು ನಾನು ಹೇಳ್ದಾಗ ಕೇಳು. ಅನ್ಯಾಯ ಕೊನೆ ಅವಕಾಶ ಕಳ್ಕೋಬೇಡ.
ಆತ್ಮೀಯ ಬಂಧುಗಳೇ, ಎಲ್ಲರಿಗೂ Eagle Eye kannada YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಮಲ್ಲಿಕಾರ್ಜುನ ಕೈದಾಳೆ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿಯೇ ಒಂದೇ ಒಂದು ಚಿತ್ರ ಹಾಗೂ ಒಂದೇ ಒಂದು ದೃಶ್ಯದಿಂದ ಖ್ಯಾತಿ ಕುಖ್ಯಾತಿಗೆ ಒಳಗಾದ ಏಕೈಕ ನಟ ಅಂದರೆ ಅದು ಡಾಕ್ಟರ್ ವಿಷ್ಣುವರ್ಧನ್ ಮಾತ್ರ. ಅಂದು ಗಂಧದ ಗುಡಿ ಸಿನಿಮಾದಲ್ಲಿ ವಿಷ್ಣುದಾದ ನಟಿಸದಿದ್ದರೆ ಇಂದು ಡಾಕ್ಟರ್ ರಾಜ್ ಹಾಗೂ ವಿಷ್ಣುದಾದ ಹಲವಾರು ಸಿನಿಮಾಗಳಲ್ಲಿ ನಟನೆ ಮಾಡ್ತಾಯಿದ್ರು. ಆದರೆ ಅಂದು ನಟಿಸಿದ ಆ ಒಂದು ಸಿನಿಮಾದಿಂದ ವಿಷ್ಣು ಸಾಯುವ ಕೊನೆ ಕ್ಷಣದವರೆಗೂ ಸಂಕಟ ಪಡುವಂಥ ಸಂದರ್ಭ ಎದುರಾಯಿತು. ಅವಮಾನ, ಹತಾಶೆ, ಕಣ್ಣೀರು, ಸಂಕಟ ಪಡುವಂತೆ ಕನ್ನಡ ಚಿತ್ರರಂಗ ವಿಷ್ಣುವರ್ಧನ್ ಅವರನ್ನು ಮಾಡಿಬಿಟ್ಟಿತ್ತು. ಅಷ್ಟಕ್ಕೂ ಗಂಧದ ಗುಡಿ ಸಿನಿಮಾದ ಚಿತ್ರೀಕರಣ ಸಮಯದಲ್ಲಿ ಆಗಿದ್ದಾದರೂ ಏನು? ಅಷ್ಟಕ್ಕೂ ಗುಂಡು ಹಾರಿದ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅವರು ಅಲ್ಲಿ ಇದ್ರಾ? ರಾಜ್ ವಿಷ್ಣು ಸಂಬಂಧಕ್ಕೆ ಕೊಳ್ಳಿ ಇಟ್ಟವರು ಯಾರು ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ತೀನಿ, ಬನ್ನಿ. ಅದು 1972ರಲ್ಲಿ ಬಿಡುಗಡೆಯಾದ ನಾಗರಾವು ಚಿತ್ರದಿಂದ ಕನ್ನಡದ ಹ್ಯಾಂಗ್ರಿ ಯಂಗ್ ಮ್ಯಾನ್ ಯಶಸ್ಸಿನ ಉತ್ತುಂಗ ಶಿಖರಕ್ಕೆ ತಲುಪಿದ್ರು. ಪುಟ್ಟಣ್ಣ ಕಣಗಾಲ್ ಅವರ ಗರಡಿಯಲ್ಲಿ ಪಳಗಿದ್ದ ವಿಷ್ಣುವರ್ಧನ್ ಒಂದೇ ಸಿನಿಮಾದಿಂದ ತಾನೆಂತ ನಟ ಎಂಬುದನ್ನು ಸಾಬೀತು ಮಾಡಿಕೊಂಡಿದ್ರು. ಆದರೆ ಮರು ವರ್ಷವೇ ಬಿಡುಗಡೆಯಾದ ಗಂಧದ ಗುಡಿ ಚಿತ್ರದಿಂದ ವಿವಾದದ ಸುಳಿಯಲ್ಲಿ ಸಿಕ್ಕಾಕಿಕೊಂಡ್ಬಿಟ್ಟಿದ್ರು. ಇದೊಂದು ಸಿನಿಮಾದಿಂದ ವಿಷ್ಣುವರ್ಧನ್ ವ್ಯಕ್ತಿತ್ವದ ಮೇಲೆ ಕಪ್ಪು ಚುಕ್ಕೆ ಬರುವಂತಾಗಿತ್ತು. ಇದರಿಂದ ಜೀವನ ಪರ್ಯಂತ ವಿಷ್ಣು ನೋವಿನಲ್ಲೇ ಮುಳುಗುವಂತೆ ಮಾಡಿಬಿಟ್ಟಿತ್ತು. ಅಷ್ಟಕ್ಕೂ ಅವತ್ತು ಕಾಕನಕೋಟೆಯ ಮಸಾಲೆ ಬೆಟ್ಟದಲ್ಲಿ ಏನಾಯಿತು ಎಂದು ಡಾಕ್ಟರ್ ರಾಜ್ ಆಗಲಿ ಡಾಕ್ಟರ್ ವಿಷ್ಣು ಆಗಲಿ ಬಹಿರಂಗವಾಗಿ ಬಾಯಿ ಬಿಡಲಿಲ್ಲ. ದಶಕಗಳ ಹಿಂದಿನ ವಿವಾದದ ರಹಸ್ಯ ಇನ್ನೂ ಕೂಡ ಬಯಲಾಗಿಲ್ಲ. ಅಣ್ಣವರ 150ನೇ ಸಿನಿಮಾ ಗಂಧದ ಗುಡಿ. ಇತ್ತ ವಿಷ್ಣುವರ್ಧನ್ ಮೊದಲ ಸಿನಿಮಾದಲ್ಲಿ ಹೀರೋ ಆಗಿದ್ದರೂ ಎರಡನೇ ಸಿನಿಮಾಗೆ ವಿಲನ್ ಆಗಿ ಅಭಿನಯಿಸಲು ಒಪ್ಪಿಕೊಂಡಿದ್ದು ಅಣ್ಣವರ ಮೇಲಿನ ಅತಿಯಾದ ನಂಬಿಕೆ ಹಾಗೂ ಅಣ್ಣವರ ಜೊತೆಗೆ ನಟನೆ ಮಾಡಿದರೆ ತನ್ನದೊಂದು ಭಾಗ್ಯ ಅಂತ ಅಂದುಕೊಂಡಿದ್ದ ಹಿನ್ನೆಲೆಯಲ್ಲಿ ವಿಷ್ಣುವರ್ಧನ್ ಅವರು ಗಂಧದ ಗುಡಿ ಸಿನಿಮಾಕ್ಕೆ ವಿಲನ್ ಆಗಿ ಆ್ಯಕ್ಟ್ ಮಾಡಿದರು. ಅಂದು ಗಂಧದ ಗುಡಿ ಕ್ಲೈಮ್ಯಾಕ್ಸ್ ಶೂಟಿಂಗ್ ನಡೆಯುವ ವೇಳೆ ಅವಘಡವೊಂದು ನಡೆದೇ ಹೋಗಿತ್ತು. ಶೂಟಿಂಗ್ ನಡೆಯುವ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅಲ್ಲಿ ಇರಲೇ ಇಲ್ಲ. ಅವರ ಪಾತ್ರದ ಶೂಟಿಂಗ್ ಮುಗಿಸಿ ಬೆಟ್ಟದ ಕೆಳಗಡೆಗೆ ಊಟಕ್ಕೆ ಹೋಗಿದ್ರಂತೆ.
ಬಾಲಕೃಷ್ಣ ಅವರು ಅಣ್ಣವರಿಗೆ ಬಂದೂಕಿನಿಂದ ಗುಂಡು ಹಾರಿಸುವ ದೃಶ್ಯದ ಚಿತ್ರೀಕರಣ ನಡೆಯುತ್ತಿತ್ತು. ಇದಕ್ಕಾಗಿ ಕೆಲವು ಡಮ್ಮಿ ಗನ್ಗಳನ್ನು ಕೂಡ ತರಿಸಲಾಗಿತ್ತು. ಬಾಲಣ್ಣ ಅವರಿಗೆ ಈ ಡಮ್ಮಿ ಗನ್ ಎತ್ತಿಕೊಳ್ಳಲು ಆಗುತ್ತಿರಲಿಲ್ಲಂತೆ. ಇಂತಹ ಸಂದರ್ಭದಲ್ಲಿ ಅಲ್ಲೇ ಇದ್ದ MP Shankar ಅವರು ತಮ್ಮ ಕೈಲಿದ್ದ ಗನ್ನನ್ನು ಬಾಲಣ್ಣ ಅವರಿಗೆ ಕೊಟ್ಟಿದ್ದರು. MP Shankar ಅವರಿಗೆ ಬೇಟೆಯಾಡುವ ಅಭ್ಯಾಸ ಮೊದಲಿನಿಂದಲೂ ಕೂಡ ಇತ್ತು. ಗಂಧದ ಗುಡಿ ಶೂಟಿಂಗ್ನಲ್ಲೂ ಕೂಡ ಅವರು ಬೇಟೆಗೆ ಹೋಗಿದ್ರಂತೆ. ಕ್ಲೈಮ್ಯಾಕ್ಸ್ ಹಿಂದಿನ ದಿನವೂ ರಾತ್ರಿ ಬೇಟೆಗೆ ಹೋಗಿದ್ರಂತೆ MP Shankar. ಮಾರನೇ ದಿನ ಕ್ಲೈಮ್ಯಾಕ್ಸ್ ಶೂಟಿಂಗ್ ಸಮಯದಲ್ಲಿ ಬಾಲಣ್ಣ ಅವರಿಗೆ ಇದೇ ಗನ್ನನ್ನು MP Shankar ಅವರು ಕೊಟ್ಟಿದ್ದರು. MP Shankar ಕೂಡ ಈ ಸಿನಿಮಾದ ನಿರ್ಮಾಪಕರು ಕೂಡ ಹೌದು. ಕೈಗೆ ಗನ್ ಕೊಟ್ಟ ಕೂಡಲೇ MP Shankar ಅವರನ್ನು ಬಾಲಣ್ಣ ಬುಲೆಟ್ ಇದೆಯಾ ಅಂತ ಕೂಡ ಅವರು ಕೇಳಿದ್ರಂತೆ. ಶಿಕಾರಿ ಮುಗಿದ ಕೂಡಲೇ ಬುಲೆಟ್ ತೆಗೆದು ಬಿಡುತ್ತೇನೆ ಎಂದು MP Shankar ಕೂಡ ಹೇಳಿದ್ರಂತೆ. ಹೀಗಾಗಿ ಬಾಲಣ್ಣ ಈ ಗನ್ ತೆಗೆದುಕೊಂಡು ಅರ್ಧ ಟ್ರಿಗರ್ ಮಾಡ್ತಾರೆ. ಶಾಟ್ ಕೂಡ ಓಕೆ ಆಗುತ್ತೆ. ಕೂಡಲೇ ಆ ಗನ್ನನ್ನು MP Shankar ವಾಪಸ್ ತೆಗೆದುಕೊಳ್ತಾರೆ. ಕೆಲವು ಸೆಕೆಂಡ್ಗಳ ಬಳಿಕ ಜೋರಾದ ಶಬ್ದ ಕೇಳಿಬರುತ್ತೆ. ಈ ವೇಳೆ 6 ಅಡಿ ಮಣ್ಣು ಕೊರೆದುಕೊಂಡು ಬುಲೆಟ್ ಗನ್ನಿಂದ ಹಾರಿ ಹೋಗಿರುತ್ತೆ. ಇದನ್ನು ಕಂಡವರು ಶಾಕಿಗೆ ಒಳಗಾಗ್ತಾರೆ. MP Shankar ಅವರು ಇಂದಿನ ದಿನ ಶಿಕಾರಿಗೆ ಹೋಗಿ ಬಂದ ಬಳಿಕ ಬುಲೆಟ್ ತೆಗೆಯುವುದನ್ನು ಮರೆತು ಬಿಟ್ಟಿದ್ರಂತೆ. ಇದು ಅವರ ತಪ್ಪು ಎಂದು ಕೂಡ MP Shankar ಕೂಡ ಹೇಳಿಕೊಂಡಿದ್ರಂತೆ. ಆದರೆ ಅಲ್ಲಿ ನೆರೆದಿದ್ದವರೆಲ್ಲ ಇದನ್ನು ಕಂಡು ಗಾಬರಿಯಾಗಿರ್ತಾರೆ. 2 ನಿಮಿಷದ ಮುಂಚೆ ಈ ಗುಂಡು ಹಾರಿದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಎದೆ ಸೀಳಿಕೊಂಡು ಹೋಗ್ತಿತ್ತು. ಇದನ್ನು ಕಂಡು ಡಾಕ್ಟರ್ ರಾಜ್ ಈ ವಿಚಾರದ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಂಡಿರಲಿಲ್ಲ. ದೇವರು ದೊಡ್ಡವನು, ಏನು ಮಾಡೋಕ್ಕಾಗಲ್ಲ, ಇದನ್ನು ಇಲ್ಲೇ ಬಿಟ್ಟು ಬಿಡಿ ಎಂದು ಡಾಕ್ಟರ್ ರಾಜ್ ಹೇಳಿದ್ರಂತೆ. ಆದರೆ ಕೆಲವು ಕುತಂತ್ರಿಗಳು ಇದನ್ನು ಬೇರೆ ರೀತಿಯಲ್ಲೇ ಕಾಡ್ಗಿಚ್ಚಿನಂತೆ ಹಬ್ಬಿಸಿದ್ರು. ವಿಷ್ಣುವರ್ಧನ್ ಅವರ ಮೇಲಿನ ಕೋಪಕ್ಕೋ, ಡಾಕ್ಟರ್ ರಾಜ್ಕುಮಾರ್ ಮುಂದೆ ಬೆಳೀತಾನೆ, ಅವನನ್ನು ಈ ಸಂದರ್ಭದಲ್ಲಿ ವಶಕ್ಕೆ ಹಾಕಬೇಕು ಅಂತನೋ ಗೊತ್ತಿಲ್ಲ, ಡಾಕ್ಟರ್ ರಾಜ್ಕುಮಾರ್ ಮೇಲೆ ಗುಂಡು ಹಾರಿಸಿದ್ದು ವಿಷ್ಣುವರ್ಧನ್ ಅಂತ ರಾಜ್ಯದ ತುಂಬ ಸುಳ್ಳು ಸುದ್ದಿಯನ್ನು ಹಬ್ಬಿಸಿಬಿಡ್ತಾರೆ. ಇದಾದ ಬಳಿಕ ವಿಷ್ಣುವರ್ಧನ್ ಅವರನ್ನು ಕನ್ನಡದ ಬಹುತೇಕ ನಟರು, ನಿರ್ಮಾಪಕರು ಟಾರ್ಗೆಟ್ ಮಾಡ್ತಾರೆ. ಇನ್ನು ಕೆಲವರು ರಾಜ್ ಅಭಿಮಾನಿ ಸಂಘ ಕಟ್ಟಿಕೊಂಡು ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಸಾರವೇ ಇಲ್ಲದೆ ಎಲ್ಲಿ ಹೋದರೂ ಗೋವಿಂದ ಗೋವಿಂದ ಅನ್ನುವರು ಇದನ್ನು ಬಂಡವಾಳವನ್ನಾಗಿ ಮಾಡಿಕೊಳ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ವಿಷ್ಣುವರ್ಧನ್ ಯಾವುದೇ ಸಿನಿಮಾ ಬಂದರೂ ಆ ಸಿನಿಮಾಗಳು ಓಡದಂತೆ ನೋಡಿಕೊಳ್ಳುವುದು, ಸಿನಿಮಾ ನೋಡಲು ಬಂದವರಿಗೆ ಕಣ್ಣಿಗೆ ಖಾರದ ಪುಡಿ ಎರಚುವುದು, ಗಾಜಿನಿಂದ ದೊಣ್ಣೆಯಿಂದ ಹಲ್ಲೆ ಮಾಡುವುದು ಮಾಡ್ತಾರೆ.
ಒಂದು ಸಮಯದಲ್ಲಿ ಕನ್ನಡ ಚಿತ್ರರಂಗದ ಸಹವಾಸವೇ ಬೇಡ ಎಂದು ವಿಷ್ಣುವರ್ಧನ್ ಚೆನ್ನೈಗೆ ಹೋಗ್ತಾರೆ. ಆದರೆ ಅಂಬರೀಷ್ ಹಾಗೂ ರವಿಚಂದ್ರನ್ ಅವರ ತಂದೆ ವೀರಸ್ವಾಮಿ ಅವರ ಒತ್ತಾಯಕ್ಕೆ ಮಣಿದು ಮತ್ತೆ ಕನ್ನಡ ಚಿತ್ರರಂಗಕ್ಕೆ ದಾದಾ ಎಂಟ್ರಿ ಕೊಡ್ತಾರೆ. ಅಂದು ಒಂದೇ ಒಂದು ಬಾರಿ ಆದಂಥ ಘಟನೆ ಏನು ಅನ್ನೋದನ್ನು ಡಾಕ್ಟರ್ ರಾಜ್ ಮಾಧ್ಯಮಗಳ ಮುಂದೆ ಬಂದು ಹೇಳಿದರೆ ವಿಷ್ಣು ದಾದಾ ಇಷ್ಟು ನೋವನ್ನು ಅನುಭವಿಸುತ್ತಿರಲಿಲ್ಲ. ಅಥವಾ ಚಿತ್ರದ ನಿರ್ಮಾಪಕ MP Shankar ಕೂಡ ಎಲ್ಲಿಯೂ ಈ ಬಗ್ಗೆ ಚಕಾರ ಎತ್ತಲಿಲ್ಲ. ದೊಡ್ಡವರ ಮೌನಕ್ಕೆ ವಿಷ್ಣುವರ್ಧನ್ ಬಲಿಪಶಿಯಾಗಿದ್ದಂತೂ ಸುಳ್ಳಲ್ಲ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಯಾರೂ ಅನುಭವಿಸಿದಂತಹ ಸಂಕಷ್ಟವನ್ನು ವಿಷ್ಣುವರ್ಧನ್ ಅನುಭವಿಸಿದ್ದು ನಿಜಕ್ಕೂ ಸೋಜಿಗವೇ ಸರಿ. ಇದು ಈ ಕ್ಷಣದ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಗುಡ್ ಬೈ.